ಬಡವರ ಬಂಧು ಧೀಮಂತ ನಾಯಕ ಬಸವನಗುಡಿ ಜೆಡಿಎಸ್ ಯುವ ಅಧ್ಯಕ್ಷರಾದ ಶ್ರೀ ಅಜಯ್ ಗೌಡ ರವರ ಹುಟ್ಟುಹಬ್ಬದ ಪ್ರಯುಕ್ತ ತ್ಯಾಗರಾಜನಗರ 2ನೇ ಬ್ಲಾಕ್ನಲ್ಲಿ ಅದ್ದೂರಿಯಾಗಿ ಕೇಕನ್ನು ಕತ್ತರಿಸುವ ಮೂಲಕ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರಸಮಂಜರಿ ಕಾರ್ಯಕ್ರಮ, ನೃತ್ಯ ಹಾಗೂ ಹಾಸ್ಯ, ಸಣ್ಣ ಪುಟ್ಟ ಮಕ್ಕಳಿಂದ ಅದ್ಭುತವಾದ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಸಮಾಜ ಸೇವಕರಾದ ಇವೇಂದ್ರನ್ ಬಾಬುರವರು ಹಾಗೂ ಮಹಾತ್ಮ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರಾದ ಮಹಾರಾಜ ಚಕ್ರವರ್ತಿರವರು, ಜೆಡಿಎಸ್ ಬಸವನಗುಡಿ ರಾಜುರವರು, ಚಂದ್ರಣ್ಣರವರು ಹಾಗೂ ಇನ್ನು ಅನೇಕ ಸ್ನೇಹಿತರು, ಕಾರ್ಯಕರ್ತರು, ಅಭಿಮಾನಿಗಳು ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಪಾಲ್ಗೊಂಡು ಅಜಯ್ ಗೌಡರವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಿದರು.
ನಿಂತ ನೋಡೋ ಯಜಮಾನ, ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ್ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯಾನೆ, ಶ್ರೀಮಂತಿಕೆ ತಲೆಗತ್ತೇ ಇಲ್ಲ ಹತ್ತೂರ ಒಡೆಯನೆ. ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ, ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ. ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ಬಿರುಗಾಳಿ ಎದುರು ನಗುವಂಥ ದೀಪ.
ಸ್ನೇಹಿತಂದು ಹುಟ್ಟುಹಬ್ಬ, ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಯಾಕಂದರೆ ಬಸವನಗುಡಿ ಕ್ಷೇತ್ರ, ಬಸವನಗುಡಿ ವಾರ್ಡಲ್ಲಿ ತುಂಬ ಒಂದು ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ನಮ್ಮ ಒಂದು ಅನಿಸಿಕೆ ಏನಂದರೆ, ಯಾವುದು ಈ ಪಕ್ಷ ಆ ಪಕ್ಷ ಆ ಪಕ್ಷ ನಮಗೆ ಬೇಡ. ಯಾಕಂದರೆ ಜನಕ್ಕೆ ತಲುಪೋ ಥರ ಕೆಲಸ ಮಾಡಿಕೊಡ್ತಾ ಇದ್ದಾರೆ ಅಜಯ್ ಅವರು. ಅದು ಖುಷಿ ಪಡಬೇಕು. ಯಾಕಂದರೆ ಕೆಲವರು ಯಾರು ಇಷ್ಟಪಡಲ್ಲ, ಮನೆ ದುಡ್ಡೆಲ್ಲ ತುಂಬ ಹಾಳು ಮಾಡಿ ಅದು ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅವರು ಕೊರೋನಾಯಿಂದ ಹಿಡಿದು ಕೆಲವೊಂದು ಎಲ್ಲ ವಿಚಾರದಲ್ಲೂ ಎಜುಕೇಷನ್ ಆಗಿರ್ಬೋದು, ಕೆಲವು BBMP ಎಲ್ಲರಿಗೂ ಸ್ವಲ್ಪ ಸಹಕಾರ ಮಾಡಿದ್ದಾರೆ. ಹಾಗೆ ಒಂದು ಹ್ಯಾಂಡಿಕ್ಯಾಪ್ಸ್ ಮಕ್ಕಳಿಗಿರ್ಬೋದು, ಪ್ರತಿಯೊಂದು ಸಹಕಾರ ಮಾಡ್ಕೊಂಬರ್ತಾ ಇದ್ದಾರೆ. ಏನೊಂದು ಆಸೆ ಅಂದರೆ, ಒಬ್ಬ ಪಬ್ಲಿಕ್ ಅವರು ಅಧಿಕಾರಿ ಎಲ್ಲ, ಅಧಿಕಾರ ಅಂದರೆ ಇನ್ನೂ ಏನೇನು ಮಾಡ್ಬೋದು ಅನ್ನೋ ಭಾವನೆಯಲ್ಲಿ ಒಂದು ವಿಶ್ವಾಸ ತೋರಿಸ್ತಾ ಇದ್ದಾರೆ. ಇಂಥ ವ್ಯಕ್ತಿಗಳಿಗೆ ಅಧಿಕಾರ ಕೊಡಬೇಕು ನೀವೆಲ್ಲ. ಯಾಕೆ ಗೊತ್ತಾ, ಜನಗಳು ಅವ್ರು 4 ಜನ 5 ಜನ ಫ್ಯಾಮಿಲಿ ಇದ್ದೇ ಇರ್ತಾರೆ. ಬಟ್ 100 ಜನಕ್ಕೆ ಊಟ ಹಾಕೋದು ತುಂಬ ಕಷ್ಟ. ಎಷ್ಟು ದಿನ ಹಾಕ್ತೀರಿ 100 ಜನಕ್ಕೆ? ಅದಕ್ಕೋಸ್ಕರ ಕೆಲವು ವಿಚಾರಗಳೇನೆಂದರೆ, ಇಂಥ ಒಬ್ಬ ನಾಯಕ, ಯುವ ನಾಯಕ JDS ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ದೊಡ್ಡವರು ಇವ್ರನ್ನ ಗುರುತಿಸಿ ಒಂದು ದೊಡ್ಡ ಮಟ್ಟದಲ್ಲಿ ವ್ಯಾಲ್ಯೂಬಲ್ ಕೊಡಬೇಕು.
ನಮ್ಮ ಯುವ ಮುಖಂಡ, ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಬಸವನಗುಡಿ ವಾರ್ಡ್ನ ಅಧ್ಯಕ್ಷರಾದಂಥ ಸನ್ಮಿತ್ರ ಅಜಯ್ ಗೌಡ್ರಿಗೆ ಹುಟ್ಟದ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಪಕ್ಷದ ಅಧ್ಯಕ್ಷರು, ಮಹಾಪ್ರಧಾನ ಕಾರ್ಯದರ್ಶಿ, ನಮ್ಮ ಎಲ್ಲ ಪಕ್ಷದ ವರಿಷ್ಠರ ಆದೇಶದ ಮೇರೆಗೆ ಅವನು ಒಂದು ತುಂಬ ಹೃದಯದಿಂದ ನಾವು ಅವನಿಗೆ ಆಶೀರ್ವಾದ ಮಾಡಿ ಭಗವಂತ ಅವನಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು.
ತುಂಬ ಒಂದು ಸರಳತೆ, ಸಜ್ಜನಿಕೆ, ತುಂಬ ಆತ್ಮೀಯವಾಗಿ ಮಾತಾಡಿಸ್ತಾರೆ, ಎಲ್ಲ ಕಡೆನೂ ಆ್ಯಕ್ಟಿವ್ ಆಗಿ ಓಡಾಡ್ತಾರೆ. ಹಾಗಾಗಿ ನಮ್ಮಂಥ ಅಜಯ್ ಗೌಡರು ಈ ಭಾಗದಲ್ಲಿ BBMP ಸದಸ್ಯರಾಗಬೇಕು ಅಂತ ನಮ್ಮ ಆಸೆನೂ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ಫ್ಯೂಚರ್ ಇದೆ. ಸ್ನೇಹಿತರು ವರ್ಗನೇ ಇದೆ ಅವ್ರಿಗೆ ಬಸವನಗುಡಿ ವಾರ್ಡಲ್ಲಿ. ಹಾಗಾಗಿ ಸೊ ಅವ್ರ ಮುಂದಿನ ದಿನಗಳಲ್ಲಿ ತುಂಬ ಫ್ಯೂಚರ್ ಇದೆ. ಅವ್ರಿಗೇನಾದ್ರು ನಮ್ಮ ಪಕ್ಷದಿಂದ ಈಗ ಅಲಯನ್ಸ್ ಆಗಿರೋದ್ರಿಂದ ಸೊ ದೊಡ್ಡವ್ರು ಏನು ತೀರ್ಮಾನ ತಗೋತಾರೋ ಅದ್ರ ಮೇಲೆ.
ಅಜಯ್ ಗೌಡ್ರಿಗೆ ಒಳ್ಳೇದು ಮಾಡಲಿ, ಅವರ ಆರೋಗ್ಯ ಐಶ್ವರ್ಯ ಇನ್ನೂ ವೃದ್ಧಿ ಆಗಲಿ, ಜೊತೆಗೆ ಹೀಗೆ ಸಮಾಜ ಸೇವೆ ಮಾಡ್ತಾ ಅವರು ಎಲ್ಲರೂ ಕೂಡ ಆಶ್ರಯ ಆಗಿರಲಿ ಅಂತ ನಾನು ಈ ಮೂಲಕ ಕೇಳ್ಕೊಡ್ತೀನಿ.
ಸೊ ಅವರು ಯಂಗ್ ಲೀಡರು. ಸೊ ಈ ನಾವು ಲೊಕ್ಯಾಲಿಟಿಲಿ ನೋಡಿರೋ ಥರ, ಸೊ ಅವ್ರದ್ದು ಇನ್ನೂ ಕೂಡ ದೊಡ್ಡ ಮಟ್ಟಕ್ಕೆ ಹೋಗಲಿ ಅಂತ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ನ ಆಶಿಸ್ತೇನೆ.
ಹೇಳ್ತೀನಿ ಅಣ್ಣಂಗೆ ಹ್ಯಾಪಿ ಬರ್ಡೇ. ಯಾಕಂದರೆ ಸುಮಾರು ಸಮಾಜ ಸೇವೆ ಎಲ್ಲ ಮಾಡ್ತಾ ಇದ್ದಾರೆ. ಹೀಗೆ ದೇವರು ಅವ್ರಿಗೆ ಆಶೀರ್ವಾದ ಶಕ್ತಿ ಕೊಡಲಿ.
ಸರ್, ತುಂಬ ಖುಷಿ ಆಗ್ತಾ ಇದೆ. ಇದಕ್ಕಿಂತ ಅದೃಷ್ಟ ಇನ್ನೇನು ಬೇಕು ಹೇಳಿ ಲೈಫಲ್ಲಿ. ನಾವು ಕೆಲವೊಂದು ವಿಷಯಗಳನ್ನು ನಾವು ತಗೊಳಕ್ಕಾಗಲ್ಲ. ಈ ಥರ ಸಮಯ ಸಂದರ್ಭದಲ್ಲೇ ನಮಗೆ ಗೊತ್ತಾಗೋದು ನಮ್ಮ ಪ್ರೀತಿ ಏನು, ನಮ್ಮ ವ್ಯಾಲ್ಯೂ ಏನು, ನಾವು ಯಾವ ಸ್ಥಾನದಲ್ಲಿ ಯಾರ ಹತ್ರ ಉಳಿಸ್ಕೊಂಡಿದ್ದೀವಿ ಅನ್ನೋದು ಈ ಥರ ಸಮಯ ಸಂದರ್ಭದಲ್ಲೇ ನಮ್ಮದು ಯೋಗ್ಯತೆಗಳು ಗೊತ್ತಾಗೋದು ಸರ್.
ಸರ್, ಇವಾಗ ಮೈತ್ರಿ ಆಗಿರೋದ್ರಿಂದ ಜೆಡಿಎಸ್ ಅಲ್ಲಿ ನಾವು ಒಬ್ಬರೇ ಸಿಂಗಲ್ ಡಿಸಿಷನ್ ಮೇಕರ್ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ. ಏನಕ್ಕೆ ಅಂದರೆ ಬಿಜೆಪಿ ಅವ್ರ ಮನ ಒಲಿಸ್ಬೇಕು ಅಂದರೆ ನಮ್ಮ ಕಾರ್ಯಗಳು, ನಮ್ಮ ಕೆಲಸಗಳು ಹಂಗೆ ಇರಬೇಕು. ಆಗಿದ್ದಾಗ ನಮ್ಮ ಹೈಕಮಾಂಡ್ ಆದಂಥ ನಮ್ಮ ದೇವೇಗೌಡರ ಅಪ್ಪಾಜಿ ಆಗಿರ್ಬೋದು, ಕುಮಾರಣ್ಣ ಅಪ್ಪಾಜಿ ಆಗಿರ್ಬೋದು, ಅವ್ರ ಹತ್ರ ನಾವು ಮಾತಾಡಿದಾಗ ಮುಂದಿನ ನಿರ್ಧಾರಗಳು ಅವ್ರು ತಗೊಳ್ತಾರೆ ಸರ್.
ಬಸವನಗುಡಿ ಜನತೆ ಯೂತ್ನ ಕೇಳ್ತಾ ಇದ್ದಾರೆ.
ಸರ್, 100% ನಮ್ಮ ಬಸವನಗುಡಿ ಒಂದೇ ಜಾಗ ಅಂತಲ್ಲ, ಎಲ್ಲ ವಾರ್ಡಲ್ಲಿ ಯೂತ್ನ ಕೇಳ್ತಾ ಇದ್ದಾರೆ. ಏನಕ್ಕೆ ಅಂದರೆ ತುಂಬ ಸರ್ಕಾರ ಸವಲತ್ತುಗಳು ತಿಂದಿದ ಮುಂಚಿನ ಅಧಿಕ ನಾಯಕರುಗಳು ಯಾರೇ ಯಾವುದೇ ಥರ ಯುವಕರಿಗೆ ಆಗಲಿ, ಯಾವುದೇ ಥರ ಕಾರ್ಯಕರ್ತರಿಗಾಗಲಿ ಯಾವುದೇ ರೀತಿ ಸವಲತ್ತುಗಳು ಸಿಕ್ಕಿಲ್ಲ. ಅದನ್ನೇನೆಂದರೆ ನಾವುಗಳೆಲ್ಲನೂ ಸ್ಕ್ರ್ಯಾಚ್ ಲೆವೆಲಿಂದ ಬಂದಿರೋದ್ರಿಂದ ನಮಗೆ ಗೊತ್ತು ಯೂತ್ಗಳ ಪೇನ್ ಏನು, ಕಾರ್ಯಕರ್ತರ ಪೇನ್ ಏನು, ಇವಾಗ ಸಂಘಟನೆ ಮಾಡೋದು ಎಷ್ಟು ಕಷ್ಟ ಇದೆ, ಯಾವುದೇ ರೀತಿ ನಾಯಕರದ್ದು ಅದು ಯಾವುದೇ ರೀತಿ ಸಪೋರ್ಟ್ಗಳು ಸಿಗಲ್ಲ, ನಾವೆಷ್ಟು ಪರದಾಡಬೇಕು, ನಮ್ಮ ನಂಬಿರೋ ಫಾಲೋವರ್ಸ್ಗೆ ನಾವು ಹೆಂಗಳು ಸಪೋರ್ಟ್ ಮಾಡ್ಕೋಬೇಕು, ಈ ಥರದ್ದೆಲ್ಲ ಇರೋದ್ರಿಂದ ನಾವು ನಮಗೆ ಸ್ವಲ್ಪ ಸ್ವಲ್ಪ ನಾಯಕರುಗಳ ಸಪೋರ್ಟ್ ಇದೆ, ಪ್ಲಸ್ ಮಾರ್ಗದರ್ಶನ ಇರೋದ್ರಿಂದ ಇದು ಕೆಲಸಗಳು ಮಾಡ್ಕೊಂಡು ಬಂದಿದ್ದೀವಿ ಸರ್.